ಈಗಿನ ಕಾಲದಲ್ಲಿ ಬ್ಯಾಂಕ್ಗಳ ಸುತ್ತಲೂ ಸುತ್ತದೆ ಕಂಪ್ಯೂಟರ್ ಅಥವಾ ಮೊಬೈಲ್ಗಳಿಂದ ಡಿಜಿಟಲ್ ಬ್ಯಾಂಕ್ನ ಸಹಾಯದಿಂದ ಆಲ್ಮೋಸ್ಟ್ ಎಲ್ಲಾ ಲಾವಾದೇವಿಗಳನ್ನು ಪೂರೈಸುವ ಸೌಕರ್ಯವನ್ನು ಬ್ಯಾಂಕ್ಗಳು ಕಲ್ಪಿಸುತ್ತಿವೆ. ಡಿಜಿಟಲ್ ಲಾವಾದೇವಿಗಳು ಮೊಬೈಲ್ ಬ್ಯಾಂಕಿಂಗ್ಗಳನ್ನು ಪ್ರೋತ್ಸಾಹಿಸಲು ನಗದು ಬದಲು ಚಾರ್ಜ್ಗಳನ್ನು sbi ಭಾರಿಯಾಗಿ ಕಡಿತಗೊಳಿಸಿದೆ. ನ್ಯಾಷನಲ್ ಎಲೆಕ್ಟ್ರಾನಿಕ್ಸ್ ಫಂಡ್ಸ್ ಟ್ರಾನ್ಸ್ಫರ್ ಹಾಗೂ ರಿಯಲ್ ಟೈಮ್ ಗ್ರಾಸ್ ಸೆಟಲ್ಮೆಂಟ್ಗಳ ಚಾರ್ಜ್ಗಳನ್ನು ಶೇಕಡಾ ಮೂವತ್ತೈದರಷ್ಟು ಕಡಿತಗೊಳಿಸಿದೆ ಎಂದು ಪ್ರಕಟಿಸಿದೆ. ಈ ದರಗಳನ್ನು ಜುಲೈ ತಿಂಗಳಿನ ಹದಿನೈದರಿಂದ ಅಮಲು ಮಾಡುವುದಾಗಿ state bank of India ಹೇಳಿಕೆ ನೀಡಿದೆ. ಇದೇ ವರ್ಷ ಡಿಜಿಟಲ್ ಲಾವಾದೇವಿಗಳ ಮೇಲೆ ಬ್ಯಾಂಕ್ಗಳು ಚಾರ್ಜ್ ಜಾಸ್ತಿ ಮಾಡಿವೆ ಎಂದು ಕಸ್ಟಮರ್ಸ್ ನಿರಾಶೆಗೊಂಡಿದ್ದಾರೆ. ಆದರೆ state bank of India ತೆಗೆದುಕೊಂಡ ನಿರ್ಣಯದಿಂದ ಕನಿಷ್ಠ ಪಕ್ಷದಲ್ಲಿ state bank of India ಖಾತೆದಾರರಾದರೂ ಆನಂದ ಪಡಲಿದ್ದಾರೆಂದು ಹೇಳಬಹುದು. ಹೀಗಾಗಿ ಎನ್ಇಎಫ್ಟಿ ಅಥವಾ ಆರ್ಟಿಜಿಎಸ್ಗಳಿಂದ ಲಾವಾದೇವಿಗಳ ಮೇಲೆ ಶೇಕಡಾ ಮೂವತ್ತೈದರಷ್ಟು ಚಾರ್ಜ್ ಕಡಿತಗೊಂಡಿರುವುದು sbi ಗ್ರಾಹಕರಿಗೆ ಸಮಾಧಾನ ನೀಡಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.